ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ತಳಕಲ್ ಹಾಗೂ ಇತರೆ ಗ್ರಾಮಗಳಲ್ಲಿ ಹೆಸರು ಬೆಳೆಯಲ್ಲಿ ಕುಡಿ ಸಾಯುವ ನಂಜು ರೋಗ ಕಂಡುಬಂದಿದ್ದು, ಕೊಪ್ಪಳ ಕೃಷಿ ಇಲಾಖೆ, ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರ, ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರೋಗ ಹತೋಟಿ ಕ್ರಮ ಹಾಗೂ ರೋಗದ ಲಕ್ಷಣಗಳ ಬಗ್ಗೆ ತಿಳಿಸಿದರು. ಜಮೀನುಗಳಿಗೆ ತೆರಳಿ ಮಾಹಿತಿ ನೀಡಿದ ಅಧಿಕಾರಿಗಳು, ಗಿಡ ಗಿಡ್ಡವಾಗುವುದು, ಕುಡಿ ಎಲೆಯಲ್ಲಿ ತಿಳಿ ಹಳದಿ ಬಣ್ಣದ ವೃತ್ತಾಕಾರದ ಮಚ್ಚೆಗಳು ಕಂಡುಬರುವುದು, ಗಿಡದಲ್ಲಿ ಹೂ ಇಲ್ಲದಿರುವುದು, ಕುಡಿ ಸಾಯುವುದು ಹಾಗೂ ಹೊಸ ಚಿಗುರು ಬರುವುದು ಕಂಡುಬರುತ್ತವೆ. ಗಿಡದಲ್ಲಿ ಕಾಯಿಗಳು ಕಡಿಮೆ ಅಥವಾ ಇಲ್ಲದೆ ಇರಬಹುದು. ಬೆಳೆಯ ಮೊಗ್ಗು ಬಾಡಿ ಇಲ್ಲವೇ ಕೊಳೆತು ಸಾಯುವುದು ಕುಡಿ ಸಾಯುವ ನಂಜು ರೋಗದ ಲಕ್ಷಣವಾಗಿದೆ ಎಂದು ವಿವರಿಸಿದರು. ರೋಗವು ಥ್ರಿಪ್ಸ್ ಕೀಟದಿಂದ ಹರಡುತ್ತದೆ. ಹತೋಟಿಗೆ ಬೇಸಿಗೆ ಬಿತ್ತನೆ ಬೇಗನೆ ಮಾಡಬೇಕು. ಹೊಲದಲ್ಲಿ ರೋಗ ಲಕ್ಷಣಗಳು ಕಂಡುಬಂದ ಕೂಡಲೇ ತಜ್ಞರು ಶಿಫಾರಸು ಮಾಡಿದ ಕೀಟನಾಶಕವನ್ನು ನೀರಿನಲ್ಲಿ ಬೆರೆಸಿ ಸಿಂಪಡಿಸಬೇಕು ಎಂದು ತಿಳಿಸಿದರು. ಗಂಗಾವತಿ ಕೃಷಿ ಸಂಶೋಧನಾ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ರಾಘವೇಂದ್ರ ಯಲಿಗಾರ್, ಗಂಗಾವತಿ ಸಸ್ಯರೋಗ ಶಾಸ್ತ್ರಜ್ಞ ಡಾಕ್ಟರ್ ಎಸ್ ಬಿ ಗೌಡ, ಗಂಗಾವತಿ ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ರೇವತಿ ಆರ್ಎಂ ಅವರು ಮಾತನಾಡಿ ನಂಜು ರೋಗವನ್ನು ತಡೆಗಟ್ಟುವಲ್ಲಿ ಕೈಗೊಳ್ಳುವ ಕ್ರಮಗಳ ಕುರಿತು ವಿವರಿಸಿದರು.
ಇಲ್ಲಿ ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಹೆಕ್ಟೇರ್ ಹೆಸರು ಬಿತ್ತನೆ ಆಗಿದೆ. ಈ ಸಲ ಮುಂಗಾರು ಮಳೆ ಚೆನ್ನಾಗಿರೋದ್ರಿಂದ ಮೇ ತಿಂಗಳಲ್ಲಿ ಮತ್ತು ಜೂನ್ ಮೊದಲೇ ವಾರದಲ್ಲಿ ಹೆಸರು ಬಿತ್ತನೆ ಆಗಿದೆ. ಈ ಬಿತ್ತನೆ ಆಗಿ ಮೊದಲೇ ವಾರದಲ್ಲಿ ಒಂದೇನು ಜೂನ್ ಮೊದಲೇ ವಾರದಲ್ಲಿ ಚೆನ್ನಾಗಿ ಮಳೆ ಬಂತು. ಈಗ ಅದರ ನಂತರ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ನಂತರ ಒಂದು ಡ್ರೈ ಸ್ಪೆಲ್ ಇರೋದ್ರಿಂದ ಏನಾಗ್ತದೆ ಅಂದ್ರೆ ಥ್ರಿಪ್ಸ್ ನಿಮ್ಗೆ ಬಾಧೆ ಇಲ್ಲಿ ಕಂಡು ಬಂದಿದೆ. ಈ ಥ್ರಿಪ್ಸ್ ಬಾಧೆಯಿಂದ ಏನಂತಂದ್ರೆ ನಮ್ಗೆ ಎಲ್ಲಾ ಹೆಸರಿಗೆ ಒಂದು ಬಡ್ ನೆಕ್ರೋಸಿಸ್ ಬಂದಿದೆ. ಈ ತರ ಒಂದು ಐದರಿಂದ ಆರ್ನೂರು ಎಕರೆ ನಮ್ಗೆ ಇಲ್ಲಿ ಬಾಧೆ ಆಗಿದೆ. ಈಗ ಬೆಳೆ ಏನಂತಂದ್ರೆ ಥ್ರಿಪ್ಸ್ ಬಾಧಿತ ಇರೋದ್ರಿಂದ ಹೂವುಗಳು ಮತ್ತು ಕಾಯಿಗಳು ಉದುರಿದಾವೆ. ಉದುರಿ ಏನಂತಂದ್ರೆ ಬೆಳೆ ಒಂದು ಯಾವುದೇ ಒಂದು ನಷ್ಟ ಆಗಿದೆ. ಈ ಒಂದು ಥ್ರಿಪ್ಸ್ ರಸ ಹೀರೋ ಕೀಟ ಆಗಿದ್ದು ಇದೇನಂತಂದ್ರೆ ವೈರಸ್ನ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಇದು ಹರಡ್ತದೆ. ಆ ಈ ಒಂದು ವೈರಸ್ ನಿರ್ವಹಣೆಗೆ ಏನಪ್ಪಾ ಅಂತಂದ್ರೆ ಈಗ ಏನಾದ್ರೂ ಹೂವಾಡುವ ಹಂತದಲ್ಲಿ ಯಾವುದೇ ಬೆಳೆ ಇತ್ತಂತಂದ್ರೆ ನಾವು ಅದಕ್ಕೆ ಥಯೋಮಿಥಾಕ್ಸಾಮ್ ಪಾಯಿಂಟ್ ತ್ರೀ ಗ್ರಾಮ್ ಅಥವಾ ಇಮ್ಡಾಕ್ಲೋಪಿಡ್ ಪಾಯಿಂಟ್ ಫೈವ್ ಎಮ್ ಎಲ್ ನ ನಾವು ಅದಕ್ಕೆ ಸಿಂಪಡಣೆ ಮಾಡ್ಬೇಕಾಗ್ತದೆ.
ಇದು ಬಹಳಷ್ಟು ಥ್ರಿಪ್ಸ್ ನುಷಿ ಕಾಟದಿಂದಾಗಿ ಇದಕ್ಕೆ ನೆಕ್ರಾಸಿಸ್ ವೈರಸ್ ನಂಜು ರೋಗ ಅಂದರೆ ಎಲೆ ಮುಟುರು ರೋಗ ಮತ್ತು ನಂಜು ರೋಗ ಬಂದಿದೆ. ಈ ಹಂತದಲ್ಲಿ ಬಹಳ ಕಷ್ಟ ಸಾಧ್ಯ ಇದು. ಯಾಕಂದ್ರೆ ಮೂವತ್ತರಿಂದ ಐವತ್ತು ದಿವಸದ ಒಳಗಡೆ ನೀವೇನಾದ್ರು ಮಾಡ್ಕೊಂಡಿದ್ದೆ ಅಂತಂದ್ರೆ ಏನೋ ಮಾಡ್ಬೋದಿತ್ತು. ಬಟ್ ಅದು ಏನಪ್ಪಾ ಅಂತಂದ್ರೆ ಮೊದಲು ಮಳೆ ಬಂದು ಆಮೇಲೆ ಬಹಳ ಅವಧಿ ಒಳಗಡೆ, ಬಹಳ ಅವಧಿ ಅಂತಂದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಮೂವತ್ತು ದಿವಸ ಡ್ರೈ ಡ್ರೈ ಸ್ಪೆಲ್ ಅಂದ್ರೆ ಈ ಒಣ ಒಣಗಿದ್ದೇ ಇತ್ತು ಅಂತ, ಬಿಸಿಲು ಬಹಳ ಬಿತ್ತು ಅಂತಂದ್ರೆ ಅಂತ ಸಂದರ್ಭದೊಳಗಡೆ ಈ ಒಂದು ಥ್ರಿಪ್ಸ್ ನುಷಿ ಆಮೇಲೆ ಈ ರೋಗದ ಬಾಧೆ ಹೆಚ್ಚಾಗೋ ಸಾಧ್ಯತೆಗಳಿರ್ತದೆ. ಅತಿ ಹೆಚ್ಚಿಗೆ ನಮಗೆ ಈ ಶೇಂಗಾದೊಳಗೆ ಕಂಡು ಬರ್ತದೆ ಇದು, ಶೇಂಗಾದೊಳಗಡೆ, ಆಮೇಲೆ ಸೋಯಾಬೀನು, ಆ ಸೋಯಾ ಅವರೆ ಇಂಥದ್ರೊಳಗೆ ಕಂಡು ಬರ್ತದೆ. ಇದ್ರೊಳಗೆ ಬಹಳ ಅಪರೂಪ ಕಾಣೋದು. ಬಟ್ ಈ ಸಲ ಇದು ಕಂಡಿದೆ, ಈ ಸಲ ಇಲ್ಲಿ ಕಂಡಿದೆ ಥ್ರಿಪ್ಸ್ ನುಷಿಯಿಂದ ಬರುವಂತದ್ದು. ಆ ಸಂದರ್ಭದಲ್ಲಿ ನೀವು ಥ್ರಿಪ್ಸ್ ನುಷಿ ನಿರ್ವಹಣೆಗೆ ನೀವು ಥಯೋಮಿಥಾಕ್ಸಾಮ್ ಆಗ್ಲಿ, ಥಯೋಮಿಥಾಕ್ಸಾಮ್ ಅಂತ ಅಂದ್ರೆ ಅದೊಂದು ಕೀಟನಾಶಕ, ಅದನ್ನ ಥ್ರಿಪ್ಸ್ ನುಷಿ ನಿರ್ವಹಣೆಗಾಗಿ ಮಾಡ್ಕೋಬಹುದು. ಅಥವಾ ಅದು ಇಲ್ಲ ಅನ್ನಂಗಿತ್ತಂದ್ರೆ ಇಮ್ಡಾಕ್ಲೋಪಿಡ್ ಅಂತ ಹೇಳಿ ಒಂದು ಕೀಟನಾಶಕ ಸಿಗುತ್ತೆ, ಅದನ್ನಾದ್ರೂ ಸಿಂಪಡಣೆ ಮಾಡ್ಕೋಬಹುದು. ಇವೆರಡನ್ನ ಸಿಂಪಡಣೆ ಹೂವಾಡೋ ಹಂತದಾಗೆ ಮಾಡ್ಕೋಬೇಕು. ಮೂವತ್ತರಿಂದ ನಲವತ್ತೈದು ದಿವಸ, ಐವತ್ತು ದಿವಸದ ಒಳಗಡೆ. ಐವತ್ತು ದಿವಸ ಆದ್ಮೇಲೆ ಕ ಬಹಳ ಕಷ್ಟ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಐವತ್ತು ದಿವಸ ಆದ್ಮೇಲೆ ಇದೇನಾದ್ರು ರೋಗ ಬಿದ್ದಿತ್ತು ಅಂತಂದ್ರೆ ಇದು ಹಾನಿಯನ್ನು ಆಗುದಿಲ್ಲ, ಅಂದ್ರೆ ಬಲ್ತ ಮೇಲೆ ಆಗುದಿಲ್ಲ. ಬಟ್ ಇದು ಮೊದಲೇ ಬಂದ್ಬಿಟ್ಟಿದೆ, ಇದು ಹೂವಾಡೋ ಹಂತಕ್ಕೆ ಬಂದ್ಬಿಟ್ಟಿದೆ. ಇದು ಹೂವಾಡೋ ಹಂತಕ್ಕೆ ಬಂದಿದ್ದಕ್ಕಾಗಿ ಎಲ್ಲ ಹೂಗು ಹೂಗಳನ್ನೇ ಮುಟ್ಟ ಹೋಗ್ಬಿಟ್ಟಿದೆ. ಹೂಗಳೇ ಮುಟ್ಟದಾಗಿ ಹೂಗಳೇ ಸಂಪೂರ್ಣವಾಗಿ ಒಣಗಿ ಹೋಗ್ಬಿಟ್ಟಿದೆ. ಈಗ ಈ ಏನು ಇಳುವರಿ ಅನ್ಲಿಕ್ಕೆ ಇದ್ರೊಳಗೆ ಏನು ಇಳುವರಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆ ನೆಕ್ರೋಸಿಸ್, ಬಡ್ ನೆಕ್ರೋಸಿಸ್ ಅಂತ ರೋಗ ಕಂಡು ಬಂದು ಇದು ಥ್ರಿಪ್ಸ್ ಎಂಬ ಕೀಟದಿಂದ ಹರಡುತ್ತದೆ. ಹಾನಿ ಉಂಟಾಗಿದ್ದು ಇದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನು ರೈತರಿಗೆ ನೀಡಿರುತ್ತೇವೆ. ಸುಮಾರು ಹೂ ಬಿಡುವಕ್ಕಿಂತ ಮುಂಚೆ, ಹೂ ಹೂವಾಡುವ ಮುಂಚೆನೆ ಆ ಥ್ರಿಪ್ಸ್ ಎಂಬ ಕೀಟ ರಸ ಹೀ ರಸ ಹೀರಿ ಆ ಈ ರೋಗ ಬಾಧ ರೋಗ ಹೆಚ್ಚಾಗುತ್ತೆ. ಆದ್ದರಿಂದ ಥ್ರಿಪ್ಸ್ ಅನ್ನ ಹತೋಟಿಯಲ್ಲಿ ತಗೋಬೇಕು. ಅದಕ್ಕೆ ನಾವು imidacloprid seventeen point eight S L point three gram ಪ್ರತಿ ಲೀಟರ್ ನೀರಿಗೆ, ಅಥವಾ ಥಯಾಮಿಥಕ್ಸಾಮ್ ಅಕ್ಟ್ರಾ ಅಂತ ಬರುತ್ತೆ, ಅದು point three milligram point three M L ಪ್ರತಿ ಲೀಟರ್ ನೀರಿನಲ್ಲಿ ಬೆರೆಸಿ ಸಿಂಪರಣೆಯನ್ನ ತೆಗೆದುಕೊಂಡ್ರೆ ಈ ರೋಗದ ಹತೋಟಿಯ ಹತೋಟಿಯನ್ನು ಮಾಡಬಹುದು. ಆಲ್ರೆಡಿ ಎಕ್ಸ್ಟ್ರೀಮ್ ಆಗಿ ಆ, ಆಗ್ಬಿಟ್ಟಿದೆ ರೋಗ. ಆ, ಇದನ್ನ ಸುಮ್ಮನೆ ಹಸಿರೆಲೆ ಗೊಬ್ಬರವಾಗಿ ಪರಿವರ್ತಿಸ್ಕೋಬಹುದು. ಆದ್ರೆ ಮುಂದೆ ಮುಂದಿನ ಕ್ರಮಗಳನ್ನ ಈ ರೋಗ ಬರಲಾರದಂತೆ ತಡ ತಡೆಯಕ್ಕೆ ಆ ಮುಂಜಾಗ್ರತಾ ಕ್ರಮವನ್ನು ವಹಿಸಿದ್ರೆ ಆ ರೋಗದ ಹತೋಟಿ ಮಾಡಬಹುದು.
ತಿಮ್ಮಣ್ಣ ಚೌಡಿ ಹಾಗೂ ಉದಯರಾಯರೆಡ್ಡಿ ಅವರು ಮಾತನಾಡಿ, ಕುಡಿ ಸಾಯುವ ನಂಜು ರೋಗದಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದಂತಾಗಿದೆ. ಹೀಗಾಗಿ ಇದಕ್ಕೆ ಸೂಕ್ತ ಪರಿಹಾರ ದೊರಕಿಸಿಕೊಡುವಂತೆ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು.
ತಾವೆಲ್ಲ ನೋಡ್ತಿರೋಂತ ಪೂರ್ತಿ ಹೊಲ ಹಚ್ಚ ಹಸಿರಾಗಿದೆ, ವೆಜಿಟೇಟಿವ್ ಗ್ರೋತ್ ಇದೆ, ಆದ್ರೆ ಕಾಯಿ ಮತ್ತು ಮೋಪ್ ಇಲ್ಲ. ಇದು ಆ ಏನು ಬಹುಶಃ ಹವಾಮಾನ ವೈಪರೀತ್ಯದಿಂದ ಈ ರೀತಿ ಸಮಸ್ಯೆ ಕಾಣಿಕೊಂಡಿದೆ ಅಂತೇಳಿ ನಂಗೆ ಅನ್ಸುತ್ತೆ. ಆ ಇವತ್ತು ಎಲ್ಲ ನಮ್ಮ ಸೈಂಟಿಸ್ಟ್, ಯೂನಿವರ್ಸಿಟಿ ಸೈಂಟಿಸ್ಟ್ ಅವರೆಲ್ಲ ಬಂದಿದ್ದಾರೆ. ಅವರೊಂದು ವಿಸ್ಮೃತವಾದಂತ ಒಂದು ವರದಿಯನ್ನ ಸಿದ್ಧ ಮಾಡಿ ಆ ಈಗಾಗ್ಲೇ ರೈತರು ಏನಿಲ್ಲ ಅಂತಂದ್ರು ಆರಿಂದ ಹತ್ತು ಸಾವಿರ ರೂಪಾಯಿ ಪರ್ ಏಕರ್ ಖರ್ಚು ಮಾಡಿದ್ದಾರೆ. ಇನ್ವೆಸ್ಟ್ಮೆಂಟ್ ಕಾಸ್ಟ್ ಅಷ್ಟು ಹೆಚ್ಚಿದೆ. ಹಿಂಗಾಗಿ ಇದು ಏನು ಇಳುವರಿ ಬರ್ಲಿಲ್ಲ ಅಂತಂದ್ರೆ ಆರ್ಥಿಕವಾಗಿ ರೈತರಿಗೆ ಬಹಳ ಅಷ್ಟು ಹೊಡೆತ ಬೀಳುತ್ತೆ. ಹಿಂಗಾಗಿ ಇದೊಂದು ಇದನ್ನ ವರದಿಯನ್ನ ಸಿದ್ಧ ಮಾಡಿ ಆ ನಮ್ಮ ಕ್ರಾಪ್ ಇನ್ಶೂರೆನ್ಸ್ ಇರ್ಬೋದು, ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತ ಯಾವುದೇ ಯೋಜನೆಯಲ್ಲಿ ಸೂಕ್ತವಾದ ಪರಿಹಾರವನ್ನ ಕೊಡಿಸ್ಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ.
ದಯವಿಟ್ಟು ಇದು ಮುಂಗಾರಿ ಈ ವರ್ಷ ನಿಜವಾಗ್ಲೂ ಮುಂಗಾರು ಮಳೆ ಸಕಾಲಕ್ಕೆ ಆಗಿ ನಾವು ಇವತ್ತು ಹೆಸರು ಬೆಳೆಯಲ್ಲಿ ನಾವು ಪ್ರಗತಿ ಸಾಧಿಸ್ತೀವಿ ಅಂತಂದು ನಾವು ಅನ್ಕೊಂಡಿದ್ವಿ. But Indian agriculture is gambling with monsoons ಅನ್ನುವ ಹಾಗೆ, ಅಂದ್ರೆ ಭಾರತದ ಒಕ್ಕಲುತನ ಹವಾಮಾನ ಜೊತೆಗೆ ಆಟ ಆಡ್ತಂತಾರಲ್ಲ, ಆಟ ಆಡುವ ಹಾಗೆ ಇವತ್ತು ಏನಾಗೈತಿ ಅಂದ್ರೆ ನಮ್ಮ ಯಲಬುರ್ಗಾ ಮತ್ತು ಕೊಪ್ಪಳ, ಇದು ಕುಕನೂರು ಎರಡೂ ತಾಲೂಕುಗಳು ಸೇರಿ ಸುಮಾರು ಹದಿನಾಲ್ಕು ಸಾವಿರ ಹೆಕ್ಟರ್ ಬಿತ್ತನೆ ಪ್ರದೇಶ ಐತಿ. ಬಟ್ ನಮ್ ತಳಕಲ್ ಗ್ರಾಮನೇ ಇವತ್ತು ನಾಲ್ಕು ಸಾವಿರ ಎಕರೆ ಐತಿ. ಆದ್ರೆ ಇವತ್ತು ತಳಕಲ್ ಗ್ರಾಮದಲ್ಲೇ ಸುಮಾರು ಪ್ರತಿಶತ ಸಿಕ್ಸ್ಟಿ ಪರ್ಸೆಂಟ್ ಅಥವಾ ಫಿಫ್ಟಿ ಪರ್ಸೆಂಟ್ ಈ ಒಂದು ರೋಗ ಬಾಧೆಯಿಂದ ತುತ್ತಾಗಿ ಇವತ್ತು ಇಳುವರಿ ಇಳುವರಿಯಲ್ಲಿ ಕುಂಠಿತ ಆಗೈತಿ. ಆದ್ರಿಂದ ಸರ್ಕಾರಗಳು ಇವತ್ತು ಪರಿಹಾರ ಮತ್ತು ರೈತರಿಗೆ ಆಸರೆಯಾಗಿ ನಿಲ್ಲಬೇಕು.
ಉತ್ತಮ ಬೀಜಗಳನ್ನು ತಂದು ಬಿತ್ತನೆ ಮಾಡಿದರೂ ಸಹ ಕೆಲವು ಬಾರಿ ಬೀಜಗಳು ಸರಿಯಾಗಿ ಮೊಳಕೆಯೊಡೆಯುವುದಿಲ್ಲ. ಇನ್ನು ಕೆಲವೊಮ್ಮೆ ಮೊಳಕೆಯೊಡೆದರೂ ನಂತರ ಸಸಿಗಳು ಒಣಗಿ ಸಾಯುತ್ತವೆ. ಬೆಳೆ ಮೇಲೆ ಔಷಧ ಸಿಂಪಡಿಸಿದರೂ ಕೂಡ ಇಳುವರಿ ಕಡಿಮೆಯಾಗುತ್ತದೆ. ಇದಕ್ಕೆಲ್ಲ ಕಾರಣ ಬೀಜೋಪಚಾರ ಮಾಡದೆ ಬಿತ್ತನೆ ಮಾಡುವುದು. ಬೀಜ ಉತ್ತಮವಾಗಿರುತ್ತದೆ, ಇಳುವರಿಯೂ ಚೆನ್ನಾಗಿರುತ್ತದೆ ಎಂಬುದು ಹಿರಿಯರ ಮಾತು. ಆದರೆ ಇತ್ತೀಚೆಗೆ ಕಂಡು ಕೇಳರಿಯದ ರೋಗಗಳು ಬೆಳೆಗಳಿಗೆ ತಗುಲುತ್ತಿರುವುದರಿಂದ ಆರಂಭದಲ್ಲಿಯೇ ಬೀಜ ಬಿತ್ತುವುದಕ್ಕಿಂತ ಮುಂಚಿತವಾಗಿ ಬೀಜೋಪಚಾರ ಮಾಡಿದರೆ ಮುಂದೆ ಬರುವ ರೋಗಗಳನ್ನು ತಡೆಯಬಹುದು ಎನ್ನುವ ತಜ್ಞರು ಆಲೂಗೆಡ್ಡೆ ಬೆಳೆಯನ್ನು ರೋಗದಿಂದ ಕಾಪಾಡಲು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಆಲೂಗೆಡ್ಡೆಯನ್ನು ಬೀಜ ಅಥವಾ ಗೆಡ್ಡೆಯಿಂದ ಬಿತ್ತನೆ ಮಾಡಲಾಗುತ್ತದೆ. ಮುಂಜಾಗ್ರತಾ ಕ್ರಮವಾಗಿ ರೈತ ಬಾಂಧವರು ಬಿತ್ತನೆಗೂ ಮೊದಲು ಸರಿಯಾಗಿ ಬೀಜೋಪಚಾರ ಮಾಡುವುದರಿಂದ ಬೀಜದಿಂದ ಹಾಗೂ ಮಣ್ಣಿನಿಂದ ಬರುವ ರೋಗಗಳನ್ನು ತಡೆಗಟ್ಟಬಹುದಾಗಿದೆ. ಬೀಜೋಪಚಾರ ಮಾಡಿ ಬಿತ್ತುವುದರಿಂದ ಬೆಳೆಗಳಿಗೆ ಯಾವುದೇ ರೀತಿಯ ರೋಗ ಮತ್ತು ಕೀಟಗಳು ಬರುವುದಿಲ್ಲ.
ಆಲೂಗಡ್ಡೆ ಬಿತ್ತನೆ ಬೀಜ ಬಿತ್ತನೆ ಬೀಜ ತಂದು ಕೆಲವರು ರೈತರು ಬಿತ್ತನೆನ ಮಾಡ್ತಾರೆ. ಇಲ್ಲ ಅಂತಂದ್ರೆ ಈ ರೀತಿ ಗೆಡ್ಡೆಗಳನ್ನ ತಂದು ಗೆಡ್ಡೆಗಳಿಂದ ಸಹ ಬಿತ್ತನೆನ ಮಾಡ್ತಾರೆ. ಈ ರೀತಿ ಗೆಡ್ಡೆ ತಂದಾಗ ಏನ್ ಮಾಡ್ತಾರೆ, ಈ ರೀತಿ ನಾವು ಎಲ್ಲಿ ಈ ಉಬ್ಬಿದ ಕಣ್ಣುಗಳಿರುತ್ತೆ ಅಂತ ಒಂದು ಜಾಗದಲ್ಲಿ ನಾವು ಅದನ್ನ ಒಂದ್ ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಅಷ್ಟು ಬರೋ ತರ ಒಂದು ಆ ಚಾಕುವಿಂದ ಇದನ್ನ ಕತ್ತರಿಸ್ತೀವಿ ನಾವು. ಈ ಚಾಕುವಿಂದ ಕತ್ತರಿಸಕ್ಕೂ ಮುಂಚೆ ನಾವು ಇದನ್ನ ಈ ಚಾಕುವನ್ನ ಸ್ಪಿರಿಟ್ ಅಥವಾ ಆಲ್ಕೋಹಾಲ್ ಅದರಲ್ಲಿ ನಾವು ಅದ್ದಿ ಅದಾದ ನಂತರ ನಾವು ಇದನ್ನ ಕುಯ್ದು ಅದನ್ನ ಆ ಸಣ್ಣ ಸಣ್ಣದಾಗಿ ಭಾಗ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಭಾಗ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಇದ್ರಲ್ಲೇ ಇರ್ತಕ್ಕಂಥ ಕೆಲವೊಂದು ರೋಗಾಣುಗಳು ಏನಾಗುತ್ತೆ, ಈ ಚಾಕುವಿಂದ ಬೇರೆ ಬಿತ್ತನೆ ಬೀಜಕ್ಕೆ ಹರಡೋದು ತಪ್ಪುತ್ತೆ ಇದು. ಸೊ ಹಾಗಾಗಿ ಇದನ್ನ ಸ್ಪಿರಿಟ್ ಅಥವಾ ಆಲ್ಕೋಹಾಲ್ ಅಲ್ಲಿ ಅದ್ದಿ ಅದಾದ ನಂತರ ನಾವು ಇದನ್ನ ಕುಯ್ಬೇಕು. ಸೊ ಇಲ್ಲಿ ಉಬ್ಬಿದ ಕಣ್ಣುಗಳೇನಿದೆ ಆ ರೀತಿ ನಾವು ಇದನ್ನ ಕೊಯ್ಬೇಕಾಗುತ್ತೆ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಮೂವ ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಇರೋವು ಅದನ್ನ ನೇರವಾಗಿ ನಾವು ಹಂಗೆ ಬಳಸ್ಬೋದು, ಅದನ್ನ ಕತ್ತರಿಸ್ಬೇಕಾಗಿಲ್ಲ ಅದನ್ನ. ಆದ್ರೆ ದೊಡ್ಡದನ್ನ ತಂದಾಗ ನಾವು ಕತ್ತರಿಸ್ಬಿಟ್ಟು ಅದನ್ನ ಮಾಡ್ಕೋಬೇಕಾಗುತ್ತೆ. ಬೀಜೋಪಚಾರ ನಾವು ಯಾಕೆ ಮಾಡ್ತೀವಿ ಅಂತಂದ್ರೆ ನಾವು ನಮಗೆ ಮೊಳಕೆ ಪ್ರಮಾಣ ಚೆನ್ನಾಗಿ ಬರ್ಬೇಕು ಅಂತ ಹೇಳಿ ಮೊಳಕೆ ಪ್ರಮಾಣ ಹೆಚ್ಚಾಗುತ್ತೆ, ಆಮೇಲೆ ಸಮನಾಗಿ ನಮಗೆ ಆ ಬೆಳೆ ಬರುತ್ತೆ. ಅದಾದ ನಂತರ ಒಳ್ಳೆ ಸದೃಢ ಬೆಳೆ ಬರೋದ್ರಿಂದ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ಬೀಜೋಪಚಾರ ರೋಗನಾಶಕದಿಂದ ಮಾಡಿದ್ರೆ ರೋಗಗಳು ಕಡಿಮೆ ಆಗುತ್ತೆ, ಅದರಿಂದ ರೋಗನಾಶಕ ಬಳಕೆ ಮುಂದಿನ ದಿನಗಳಲ್ಲಿ ಕಡಿಮೆ ಆಗುತ್ತೆ. ಈ ರೀತಿ ನಾವು ಮುಂದೆ ಆಗ್ತಕ್ಕಂಥದನ್ನ ನಾವು ತಡೆಗಟ್ಬೋದು. ಅಂದ್ರೆ ಇದನ್ನ ಮುಂಜಾಗ್ರತಾ ಕ್ರಮವಾಗಿ ನಾವು ಇಲ್ಲಿ ಬಳಸ್ತೀವಿ. ನಾವಿಲ್ಲಿ ಎಲೆ ಚುಕ್ಕೆ ರೋಗ ಬರುತ್ತೆ, ಸೊ ಅದನ್ನ ತಡೆಗಟ್ಲಿಕ್ಕೋಸ್ಕರ ಮ್ಯಾಂಕೋಜೆಬ್ ಅಂತ ಒಂದು ರೋಗನಾಶಕವನ್ನ ನಾವು ಇಲ್ಲಿ ಬಳಸ್ಬಿಟ್ಟು ಬೀಜೋಪಚಾರವನ್ನ ಮಾಡ್ತೀವಿ. ಈ ಮ್ಯಾಂಕೋಜೆಬ್ ಅನ್ನ ಇವಾಗ ಇಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ನಷ್ಟು ಹಾಕೊಳ್ತೀವಿ. ಈಗ ಒಂದ್ ಲೀಟರ್ ನೀರನ್ನ ನಾನು ತಗೊಳ್ತೀನಿ. ಈ ರೀತಿ ಒಂದ್ ಲೀಟರ್ ನೀರ್ ತಗೊಂಡು ಇದರಲ್ಲಿ ಎರಡು ಗ್ರಾಮ್ನಷ್ಟು ನಾನು ತೂಕವನ್ನ ಮಾಡ್ಕೊಂಡು ಎರಡು ಗ್ರಾಮ್ನಷ್ಟು ತಗೊಳ್ತೀನಿ. ಇದು ಎರಡು ಗ್ರಾಮ್ನಷ್ಟು ಮ್ಯಾಂಕೋಜೆಬ್ ಇದು. ಇದನ್ನ ಇದ್ರೊಳಗೆ ಹಾಕಿ ಚೆನ್ನಾಗಿ ಮಿಶ್ರಣವನ್ನ ಮಾಡಬೇಕು. ಈ ರೋಗನಾಶಕ ಎಲ್ಲವೂ ಹಾನಿಕಾರಕ ಆಗಿರೋದ್ರಿಂದ ನಾವು ಯಾವಾಗ್ಲೂ ಬೀಜೋಪಚಾರ ಮಾಡ್ಬೇಕಾದ್ರೆ ಈ ರೀತಿ ಗ್ಲೌಸ್ಗಳನ್ನ ಬಳಸ್ಬೇಕು. ನಾ ಈ ರೀತಿ ಇವಾಗ ಕಲಿಸ್ತೀನಿ. ಕಲಸಿದ ನಂತರ ಇದರಲ್ಲಿ ಈ ಆಲೂಗೆಡ್ಡೆ ತುಂಡುಗಳನ್ನ ಇದ್ರೊಳಗೆ ಹಾಕ್ಬೇಕು. ಈಗ ಇದು ಮಿಶ್ರಣ ಆಯ್ತು. ಮಿಶ್ರಣ ಆದ ನಂತರ ಈ ಆಲೂಗಡ್ಡೆ ತುಂಡುಗಳನ್ನೆಲ್ಲ ಅದ್ರೊಳಗೆ ಹಾಕಿ ಅದ್ದಿ ಇಡ್ಬೇಕು.
ಈ ರೀತಿ ಇದನ್ನ ಒಳಗಡೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಸಿದಾಗ ಏನಾಗುತ್ತೆ, ಎಲ್ಲಾ ಕಡೆಗೂ ಅಂಟ್ಕೊಳ್ಳುತ್ತೆ ಇದು. ಎಲ್ಲಾ ಕಡೆಗೆ ಅಂಟ್ಕೊಂಡು ಇದನ್ನ ನೀವು ಐದ್ ನಿಮಿಷ ಚೆನ್ನಾಗಿ ಇದು ಮುಳುಗ್ಬೇಕು. ಇದು ಒಳಗಡೆಗೆ ಐದ್ ನಿಮಿಷ ಈ ರೀತಿ ನೀವು ನೆನೆಸ್ಬೇಕಾಗತ್ತೆ. ಈ ರೀತಿ ಐದ್ ನಿಮಿಷ ನೆನೆಸಿದ ನಂತರ ಈ ಆಲೂಗಡ್ಡೆಗಳನ್ನೆಲ್ಲ ಹೊರಗೆ ತೆಗೆದ್ಬಿಟ್ಟು ಆಲೂಗಡ್ಡೆಯನ್ನ ನೀವು ಬಿತ್ತನೆಗೆ ಬಳಸ್ಬೋದು.
ಬೆಳೆಯಿಂದ ಬೆಳೆಗೆ ಬೀಜಗಳ ಮುಖಾಂತರ ಹರಡುವ ರೋಗಗಳನ್ನು ನಿಯಂತ್ರಿಸಬಹುದಾಗಿದ್ದು, ಬೀಜಗಳ ಮೊಳಕೆ ಪ್ರಮಾಣವನ್ನು ಹೆಚ್ಚಿಸಿ ಉತ್ತಮ ಇಳುವರಿಯನ್ನು ಪಡೆಯಬಹುದಾಗಿದೆ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಈಗಾಗಲೇ ರಾಜ್ಯದಲ್ಲಿ ಕೃಷಿ ಚಟುವಟಿಕೆ ಆರಂಭಗೊಂಡಿದ್ದು, ಇದಕ್ಕೆ ಕೃಪೆ ತೋರಿರುವ ವರುಣ ರಾಜ್ಯದ ಜನರಿಗೆ ಕೃಷಿಯಲ್ಲಿ ತೊಡಗಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾನೆ. ಈ ನಡುವೆ ಯಾವ ಸಮಯದಲ್ಲಿ ಮಳೆ ಬರಲಿದೆ, ಯಾವ ಸಮಯದಲ್ಲಿ ಬಿಸಿಲು ಇರಲಿದೆ ಎಂಬಿತ್ಯಾದಿ ಮಾಹಿತಿಯನ್ನು ಮೇಘದೂತ ಆಪ್ ಮೂಲಕ ನೀವು ನಿಮ್ಮ ಬೆರಳ ತುದಿಯಲ್ಲೇ ತಿಳಿದುಕೊಳ್ಳಬಹುದಾಗಿದೆ. ಭಾರತೀಯ ಹವಾಮಾನ ಇಲಾಖೆ ಹಾಗೂ ನವದೆಹಲಿಯ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಸಹಯೋಗದಲ್ಲಿ ಈ ಮೊಬೈಲ್ ಆಪ್ ಅನ್ನು ಅಭಿವೃದ್ಧಿಪಡಿಸಲಾಗಿದೆ. ಈ ಸೇವೆಯನ್ನು ವೆಬ್ ಹಾಗೂ ಆಪ್ ಮೂಲಕ ಪಡೆದುಕೊಳ್ಳಬಹುದಾಗಿದ್ದು, ರೈತರಿಗೆ ಯಾವ ಸಮಯದಲ್ಲಿ ಯಾವ ಬೆಳೆ ಬೆಳೆದರೆ ಸೂಕ್ತ ಎಂಬ ಆಲೋಚನೆಗೆ ಬರಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲ, Kannada ವೂ ಸೇರಿದಂತೆ ವಿವಿಧ ಭಾಷೆಗಳಲ್ಲಿ ಈ ಆಪ್ ಅನ್ನು ಬಳಕೆ ಮಾಡಬಹುದಾಗಿದೆ. ಈ ಬಗ್ಗೆ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಈ ನಮ್ಮ ಮಳೆಯ ವಾತಾವರಣ ಮತ್ತು ಉಷ್ಣಾಂಶ ಏರುಪೇರಿಂದ ಯಾವ ರೀತಿ ನಾವು ಬರಗಾಲ ಇರ್ಬೋದು ಅಥವಾ ನೆರೆ ಇರ್ಬೋದು, ವ್ಯತಿರಿಕ್ತ ಆಗ್ತಾ ಇರೋಂಥ ಮಳೆಯ ಹಂಚಿಕೆ ಇರ್ಬೋದು, ಈ ಥರದನ್ನ ನೋಡ್ತಾ ಇದ್ದೀವಿ. ಈ ಥರದಿಂದ ಆಗ ಅನಾನುಕೂಲಗಳನ್ನು ರೈತರು ಅನುಭವಿಸ್ತಾ ಇದ್ದಾರೆ. ಇದರಿಂದ ಹೊರಗಡೆ ಬರೋದಕ್ಕೆ ನಮ್ಮ ಭಾರತೀಯ ಹವಾಮಾನ ವಿಭಾಗ ಮತ್ತು ಕೃಷಿ ಅನುಸಂಧಾನ ಪರಿಷತ್ತು ನವದೆಹಲಿ ಎರಡು ಜೊತೆ ಸೇರಿ ರೈತರಿಗೋಸ್ಕರ ಮೇಘದೂತ್ ಅಂತ ಒಂದು ಆ್ಯಪನ್ನು ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟರಲ್ಲಿ ತಂದಿರ್ತಾರೆ.
ರೈತರಿಗೆ ವಾರದಲ್ಲಿ ಎರಡು ಬಾರಿ ಈ ಆಪ್ ಮಾಹಿತಿ ನೀಡುತ್ತದೆ. ಜೊತೆಗೆ ಮುಂದಿನ ಐದು ದಿನಗಳಲ್ಲಿ ಇರಬಹುದಾದ ಉಷ್ಣಾಂಶ, ಆರ್ದ್ರತೆ, ಮಳೆ, ಮೋಡ, ಗಾಳಿಯ ದಿಕ್ಕು ಸೇರಿದಂತೆ ಯಾವ ಕಾಲಕ್ಕೆ ಯಾವ ಬೆಳೆಯನ್ನು ಬೆಳೆದರೆ ಸೂಕ್ತ ಎಂಬ ಮಾಹಿತಿಯನ್ನು ಈ ಮೂಲಕ ತಿಳಿದುಕೊಳ್ಳಬಹುದಾಗಿದೆ.
ಈ ಆ್ಯಪ್ನ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ರೈತರಿಗೆ ತಮ್ಮ ತಾಲೂಕುವಾರು ಅಥವಾ ಜಿಲ್ಲಾವಾರು ಮುಂಚೆನೇ ಐದು ದಿನಗಳ ಮುಂಚೆ, ಅಂದರೆ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ತಮಗೆ ಈ ಏನಪ್ಪ ಅಂತಂದರೆ ಹವಾಮಾನ ವಿವಿಧ ಪ್ಯಾರಾಮೀಟರ್ಗಳಾದ ಮಳೆಯ ಪ್ರಮಾಣ ಇರ್ಬೋದು, ಉಷ್ಣಾಂಶ ಇರ್ಬೋದು, ಗಾಳಿಯ ದಿಕ್ಕು ಇರ್ಬೋದು, ಗಾಳಿಯ ವೇಗ ಇರ್ಬೋದು, ಮೋಡದ ವಾತಾವರಣ ಇರ್ಬೋದು, ಆರ್ದ್ರತೆ ಇರ್ಬೋದು, ಈ ವಿಚಾರಗಳಲ್ಲಿ ಮುಂಚಿತವಾಗಿ ಐದು ದಿನ ತಿಳಿಸೋದ್ರಿಂದ ಜೊತೆಗೆ ಕಳೆದ ಐದು ದಿನ ಏನಾಗಿತ್ತು ಅಂತಲೂ ರೈತನಿಗೆ ಮಾಹಿತಿ ಕೊಡೋದ್ರಿಂದ ಅದರ ಆಧಾರಿತವಾಗಿ ಈಗ ಮುಂದೆ ನಾವು ಐದು ದಿನ ಏನಿರುತ್ತೆ ವಾತಾವರಣ ತಾಲೂಕುವಾರು ಜಿಲ್ಲೆವಾರು ಕೊಡೋದ್ರಿಂದ ರೈತ ಯಾವ ರೀತಿ ಕೃಷಿ ಚಟುವಟಿಕೆಗಳು ಇಲ್ಲಿ ನೀವು ರೈತರು ಗಮನಿಸ್ಬೋದು. ಕೇವಲ ನಾವು ಮುಂದಿನ ಐದು ದಿನ ಏನು ಹವಾಮಾನ ವಾತಾವರಣ ಇರುತ್ತೆ ಅನ್ನೋದ್ರ ಜೊತೆಗೆ ಯಾವ್ಯಾವ ಕೃಷಿ ಚಟುವಟಿಕೆಗಳನ್ನ ಮಾಡ್ಬೋದು, ಯಾವ್ಯಾವ ಕೃಷಿ ಚಟುವಟಿಕೆಗಳನ್ನ ಮಾಡಬಾರ್ದು ಅನ್ನೋದನ್ನ ತಿಳಿಸ್ತಾರೆ.
ಈ ಆ್ಯಪ್ ಅನ್ನು ಯಾರೇ ಆದರೂ ಸುಲಭವಾಗಿ ಬಳಕೆ ಮಾಡಬಹುದು. ಯಾಕೆಂದರೆ ಇದು Kannada ಸೇರಿದಂತೆ ಭಾರತದ ಹದಿಮೂರು ಭಾಷೆಗಳಲ್ಲಿ ಲಭ್ಯ ಇದೆ. ಗೂಗಲ್ ಪ್ಲೇಸ್ಟೋರ್ನಲ್ಲಿ ಈ ಆ್ಯಪ್ ಅನ್ನು ಇನ್ಸ್ಟಾಲ್ ಮಾಡಿದ ನಂತರ ಓಪನ್ ಮಾಡಿ ಅದರಲ್ಲಿ ನೀವು ನೋಂದಣಿ ಪ್ರಕ್ರಿಯೆ ಮುಗಿಸಬೇಕಾಗುತ್ತದೆ ಎನ್ನುವ ತಜ್ಞರು ಪ್ರಕ್ರಿಯೆಯ ಕುರಿತು ವಿವರಿಸಿದ್ದು ಹೀಗೆ.
ಇಲ್ಲಿ ಈ ಆ್ಯಪ್ನ ರೈತರು ತಮ್ಮ ಮೊಬೈಲ್ನ ಪ್ಲೇಸ್ಟೋರಲ್ಲಿ ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ಮೇಘದೂತ್ ಅಂತ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಮೊದಲು ನಮ್ಮ ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿ ಮತ್ತು ನಾವು ಭಾಷೆನ ರಿಜಿಸ್ಟರ್ ಮಾಡಬೇಕು. ಇಲ್ಲಿ ಹದಿಮೂರು ಭಾಷೆಗಳಿರುತ್ತೆ. ಸಂತೋಷದ ವಿಷಯ ಏನಂದರೆ ನಮ್ಮ Kannada ಭಾಷೆನೂ ಇರುತ್ತೆ. ಜೊತೆಗೆ ನಮ್ಮ ರಾಜ್ಯ ಮತ್ತು ನಾವು ಯಾವ ಜಿಲ್ಲೆದು ಮಾಹಿತಿ ಬೇಕು ಅಂತ ರಿಜಿಸ್ಟರ್ ಮಾಡಬೇಕು. ಒಂದು ಸತಿ ರಿಜಿಸ್ಟರ್ ಆದಮೇಲೆ ನಾವು ಏನಪ್ಪ ಅಂತಂದರೆ ನೀವು ಅಲ್ಲಿ ನೋಡ್ಬೋದು ಯಾವ ಜಿಲ್ಲೆ ಯಾವ ಬೆಳೆಗೆ ಏನು ಮಾಹಿತಿ ಬೇಕು ಅಂತ. ಉದಾಹರಣೆಗೆ ಪ್ರತಿ ಮಂಗಳವಾರ ಶುಕ್ರವಾರ ನಿಮಗೆ ಮಾಹಿತಿ ಸಿಗೋದ್ರಿಂದ ಏನು ಮಾಡ್ಬೋದಪ್ಪ, ಮುಂದಿನ ನಾಲ್ಕರಿಂದ ಐದು ದಿನಗಳಲ್ಲಿ ಮಳೆ ಬರುವ ಸಾಧ್ಯತೆ ಅಂತ ಮುನ್ಸೂಚನೆ ಇದ್ದರೆ ಅದರ ಆಧಾರದ ಮೇಲೆ ನೀವೇನಾದರೂ ನೀರು ಕೊಡೋದಿದ್ರೆ ಅಥವಾ ಇನ್ಯಾವುದಾದ್ರೂ ವಿಚಾರ ಇದ್ದರೆ ಅದನ್ನು ಮುಂದಿಡ್ಬೋದು. ನೀವು ಇದರ ಆಧಾರದ ಮೇಲೇನೂ ಸಹ ಔಷಧಿ ಹೊಡೆಯೋದಿರ್ಬೋದು ಅಥವಾ ನೀವು ಕೃಷಿ ಚಟುವಟಿಕೆಗಳನ್ನ ಅನುಸರಿಸೋದಿರ್ಬೋದು. ಇವುಗಳನ್ನೆಲ್ಲ ನೀವು ಈ ಒಂದು ಮುನ್ಸೂಚನೆ ಆಧಾರದ ಮೇಲೆ ಮಾಡೋದ್ರ ಜೊತೆಗೆ ಇದರಲ್ಲಿ ಕೇವಲ ಕೃಷಿ ಚಟುವಟಿಕೆ ಅಲ್ಲದೇ ಕೃಷಿಯೇತರ ಚಟುವಟಿಕೆಗಳಾದ ನಾವು ಪಶುಸಂಗೋಪನೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಕೋಳಿ ಸಾಕಣೆ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಅದ್ರ ಜ ಜೇನು ಕೃಷಿ ಇರ್ಬೋದು, ಮತ್ತು ರೇಷ್ಮೆ ಕೃಷಿ ಇರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂಥ ಕೃಷಿ ಹವಾಮಾನ ಆಧಾರಿತ ಅಡ್ವೈಸರಿನ ರೈತರಿಗೆ ಸಿಗೋದ್ರಿಂದ ರೈತರು ಅದನ್ನು ಬಳಸ್ಕೊಂಡು ಕನಿಷ್ಠ ಈಗ ಏನಪ್ಪ ಅಂತಂದರೆ ನಾನು ನೀರು ಕೊಡೋದನ್ನು ಉಳಿಸಿದ್ರೆ ಅದರಿಂದ ರೈತನಿಗೆ ಅನುಕೂಲ ಆಗುತ್ತೆ, ಅಥವಾ ನಾನು ಔಷಧಿ ಹೊಡೆಯೋದನ್ನ ಮುಂದೂಡಿದ್ರೆ ಅದರಿಂದ ಅನುಕೂಲ ಆಗುತ್ತೆ. ಈ ರೀತಿ ಏನಪ್ಪ ಅಂತಂದರೆ ಮುಂಚೆ ರೈತ ಏನು ಮಾಡ್ತಿದ್ದ, ಅವನಿಗೆ ಇಚ್ಛೆ ಪಟ್ಟಂಗೆ ಮಾಡ್ತಿದ್ದ. ಈಗ ಈ ಕೃಷಿ ಸಲಹೆಗಳ ಆಧಾರಿತ ಅವತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನ ಅನುಸರಿಸೋದ್ರಿಂದ ರೈತನಿಗೆ ಅನುಕೂಲ ಆಗುತ್ತೆ. ನೋಡಿ, ಇದು ವಿಶೇಷವಾಗಿ ನಮ್ಮ ಭಾರತೀಯ ಕೃಷಿ ಹವಾಮಾನ ಇಲಾಖೆ ಮತ್ತು ಕೃಷಿ ಅನುಸಂಧಾನ ಪರಿಷತ್ತು ಇವೆರಡು ಸೇರಿ ಏನಪ್ಪಾ ಅಂತಂದರೆ ನಮಗೆ ನೀವು ಇಲ್ಲಿ ಈ ಕಡೆ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಒಂದು ವೀಕ್ಷಣಾಲಯ, ಹವಾಮಾನ ವೀಕ್ಷಣಾಲಯ ನೋಡ್ಬೋದು. ಇಲ್ಲಿ ನಾವು ಏನು ಮಳೆ ಪ್ರಮಾಣ ಎಷ್ಟಾಗುತ್ತೆ, ಬೆಳಕು ಎಷ್ಟು ಬರುತ್ತೆ, ಗಾಳಿ ಉಷ್ಣಾಂಶ ಎಷ್ಟಿರುತ್ತೆ, ಗಾಳಿಯ ವೇಗ ಎಷ್ಟಿರುತ್ತೆ, ಗಾಳಿಯ ದಿಕ್ಕು ಹೆಂಗಿರುತ್ತೆ, ಮೋಡ ಹೇಗಿರುತ್ತೆ, ಮತ್ತು ಎಷ್ಟು ವಾತಾವರಣದಲ್ಲಿ ಆವಿಯಾಗಿ ಹೋಗ್ತಿರುತ್ತೆ, ಈ ಥರದ್ನೆಲ್ಲ ನಾವು ರೆಕಾರ್ಡ್ ಮಾಡೋದು ಈ ಪ್ರದೇಶಕ್ಕಾದರೆ, ಅದೇ ರೀತಿ ಹವಾಮಾನ ಇಲಾಖೆ ಈ ಒಂದು ಎಲ್ಲ ಅಂಶಗಳನ್ನ ಗಮನಿಸಿ ಆಯಾ ತಾಲೂಕುವಾರು ಮತ್ತು ಜಿಲ್ಲಾವಾರು ನಿಮಗೆ ಮಾಹಿತಿನ ನಿಮ್ಮ ಜಿಲ್ಲೆಯಲ್ಲಿ ಏನು ವಾತಾವರಣ ಇರುತ್ತೆ ಮುಂದಿನ ಐದು ದಿನಗಳು ಅನ್ನೋದನ್ನ ತಿಳಿಸ್ತಾರೆ. ಇದರ ಆಧಾರದ ಮೇಲೆ ರೈತರು ದಯವಿಟ್ಟು ಅದನ್ನ ಕೃಷಿ ಚಟುವಟಿಕೆಗಳನ್ನ ನೀವು ಅನುಸರಿಸಬಹುದು. ನೋಡಿ, ಅಲ್ಲಿ ನಿಮ್ಮ ತಾಲೂಕು ಅಂದರೆ ಅಥವಾ ಜಿಲ್ಲೆ ಅಂದರೆ ನಿಮ್ಮ ತಾಲೂಕಿಗೆ ಸಂಬಂಧಪಟ್ಟ ಹವಾಮಾನ ಇರುತ್ತೆ. ಯಾವುದೋ ಬೆಂಗಳೂರು ಜಿಲ್ಲೆದೋ ಇನ್ನೊಂದು ಜಿಲ್ಲೆದೋ ಅಲ್ಲ, ನಿಮ್ಮ ತಾಲೂಕಿಗೆ ಮತ್ತೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇರುತ್ತೆ. ಮುಂದುವರೆದು ಮುಂದಿನ ದಿನಗಳಲ್ಲಿ ನಮ್ಮ ಉದ್ದೇಶ ಏನಪ್ಪ ಇದೆ ಅಂತಂದರೆ, ಹೋಬಳಿವಾರು ಮತ್ತು ಪಂಚಾಯತ್ವಾರು ರೈತರಿಗೆ ಈ ರೀತಿ ಹವಾಮಾನ ಮುನ್ಸೂಚನೆ ಮತ್ತು ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನ ನೀಡೋದ್ರಿಂದ ರೈತನಿಗೆ ಆಗೋ ನಷ್ಟಗಳನ್ನ ತಡೆಗಟ್ಟಿ ಆದಾಯನ ಕೃಷಿನಲ್ಲಿ ಹೆಚ್ಚಿಸ್ಬೋದು ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಗುಡುಗು ಮಿಂಚಿಗೆ ಸಂಬಂಧಪಟ್ಟಂಗೆ ನಮ್ಮ I I T M Pune, Indian Institute of Tropical Meteorology ಮತ್ತು ಎಸ್ ಒ ನ್ಯೂ ಡೆಲ್ಲಿ ಅಂದರೆ ಅರ್ತ್ ಸಿಸ್ಟಮ್ ಸೈನ್ಸ್ ಸರ್ವಿಸಸ್ ಅಂತ ಆರ್ಗನೈಸೇಷನ್ ಇದೆ. ಇವೆರಡೂ ಸೇರಿ ದಾಮಿನಿ ಅಂತ ಒಂದು ಆ್ಯಪನ್ನು ಡೆವಲಪ್ ಮಾಡಿದ್ದಾರೆ. ಈ ಆ್ಯಪ್ನ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಇದನ್ನು ಸಹ ನೀವು, ಇದು ಜಿ ಪಿ ಆರ್ ಎಸ್ ಆಧಾರಿತ ಆಗಿರುತ್ತೆ. ನೀವು ನಿಮ್ಮ ಮೊಬೈಲ್ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಲೊಕೇಶನ್ ರಿಜಿಸ್ಟರ್ ಆಗಿದ್ದೇ ಆದರೆ ನಿಮಗೆ ಪ್ರತಿದಿನ ಅಥವಾ ಮಳೆ ಬರುವ ಸಂಬಂಧ ಅಥವಾ ಗುಡುಗು ಬರೋ ಸಮಯದಲ್ಲಿ ಹದಿನೈದು ನಿಮಿಷ ಮುಂಚಿತವಾಗಿ ನಿಮ್ಮ ಸುತ್ತಳತೆ ಇಪ್ಪತ್ತರಿಂದ ನಲವತ್ತು ಕಿಲೋಮೀಟರಲ್ಲಿ ಯಾವ ರೀತಿ ಅಥವಾ ಎಲ್ಲಿ ಗುಡುಗು ಬರುವ ಸಂಬಂಧ ಸಂಭ ಸಂಭವವಿದೆ, ಅದ್ರ ಜೊತೆಗೆ ಗುಡುಗು ಮತ್ತು ಸಿಡಿಲು ಬಂದಾಗ, ವಿಶೇಷವಾಗಿ ಸಿಡಿಲು ಬಂದಾಗ ನೀವೇನೇನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಬೇಕು ಮತ್ತು ಯಾವ ಕ್ರಮಗಳನ್ನ ಮಾಡಬಾರ್ದು ಅನ್ನೋದನ್ನು ಸಹ ತಿಳಿಸುತ್ತೆ. ಮುಂಚೆ ನಾವು ಟಿ ವಿನಲ್ಲೋ ರೇಡಿಯೋದಲ್ಲೋ ಇನ್ನೊಂದು ಕಡೆ ನೋಡಿ ಎಂಟೈರ್ ರಾಜ್ಯದ ಅಥವಾ ಜಿಲ್ಲಾವಾರು ಮುನ್ಸೂಚನೆಯನ್ನು ತಿಳ್ಕೊತಾ ಇದ್ದೀವಿ. ಈಗ ಅನುಕೂಲ ಏನಪ್ಪ ಅಂತಂದರೆ, ರೈತರುಗಳಿಗೆ ತಮ್ಮ ತಾಲೂಕು ತಮ್ಮ ಜಿಲ್ಲೆದು ಅವರು ಮೊಬೈಲ್ಗಳಲ್ಲೇ ಈ ಮೇಘದೂತನ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಮುಂಚಿತವಾಗಿ ನಿಮ್ಮ ಇದನ್ನ ನೀವು ಐದು ದಿನ ಮುಂಚಿತವಾಗಿ ತಿಳ್ಕೊಳ್ಳೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಥ ಕೃಷಿ ಸಲಹೆಗಳನ್ನು ಸಹ ಪಡ್ಕೊಂಡು ರೈತರು ಉಪಯೋಗಿಸ್ಕೊಂಡು ತಮ್ಮ ಲಾಭ ನಷ್ಟಗಳನ್ನ ಸರಿದೂಗಿಸ್ಕೊಂಡು ಅಧಿಕ ಇಳುವರಿ ಪಡಿಬೇಕು ಅಂತ ಈ ಮೂಲಕ ರೈತ ಬಾಂಧವ್ರನ್ನ ಕೇಳ್ಕೊಂತೀನಿ ಸರ್.
ರೈತರು ಮೇಘದೂತ್ ಆಪ್ ಅನ್ನು ಇನ್ಸ್ಟಾಲ್ ಮಾಡಿಕೊಂಡು ಐದು ದಿನ ಮುಂಚಿತವಾಗಿಯೇ ಹವಾಮಾನ ಕುರಿತಾದ ಮಾಹಿತಿಯನ್ನು ಪಡೆದು ತಮ್ಮಲ್ಲಿ ಆಗುವ ನಷ್ಟಗಳನ್ನು ಸರಿದೂಗಿಸಿಕೊಂಡು ಅಧಿಕ ಇಳುವರಿಯನ್ನು ಪಡೆಯಬಹುದಾಗಿದೆ.
ರೇಷ್ಮೆ ಕೃಷಿಯು ಕೃಷಿಕರಿಗೆ ಲಾಭದಾಯಕವಾದ ಒಂದು ಉದ್ಯಮವಾಗಿದೆ. ರೇಷ್ಮೆ ಬೆಲೆಯಲ್ಲಿ ಸ್ಥಿರತೆ ಕಾಣುತ್ತಿರುವುದರಿಂದ ರೇಷ್ಮೆಗೂಡಿನ ನಂತರ ರೀಲಿಂಗ್ ಉದ್ಯಮ ಸೇರಿದಂತೆ ರೇಷ್ಮೆಯ ಪೂರಕ ಉದ್ಯಮದ ಘಟಕಗಳ ಸ್ಥಾಪನೆಗೆ ಬೇಡಿಕೆ ಹೆಚ್ಚಾಗಿರುವುದರಲ್ಲದೆ ರೇಷ್ಮೆ ಉದ್ಯಮ ಕ್ಷೇತ್ರ ಹೊಸ ಆಶಾಭಾವನೆಯನ್ನು ಮೂಡಿಸುತ್ತಲಿದೆ. ಇದೀಗ ರೀಲಿಂಗ್ ಉದ್ಯಮ ಸಾಕಷ್ಟು ಸುಧಾರಣೆ ಕಂಡಿದೆ. ಆಧುನಿಕ ತಂತ್ರಜ್ಞಾನ ಎಲ್ಲವನ್ನು ಸುಲಭಗೊಳಿಸಿದೆ. ಇದರೊಂದಿಗೆ ರೇಷ್ಮೆ ಧಾರಣೆಯೂ ಇರುವುದರಿಂದ ರೀಲಿಂಗ್ ಪುನಾರಂಭದತ್ತ ಉದ್ಯಮಿಗಳು ಚಿತ್ತಹರಿಸಿದ್ದಾರೆ. ಸತೀಶ್ ಕೆವಿ ಅವರು ಯಶಸ್ವಿ ರೇಷ್ಮೆ ಉದ್ಯಮಿಯಾಗಿದ್ದು, ಸುಮಾರು ಎರಡು ಸಾವಿರದ ಹದಿನೈದರಿಂದ ರೇಷ್ಮೆ ಉದ್ಯಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ರೇಷ್ಮೆ ಉದ್ಯಮದ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ ತಜ್ಞರ ಮಾರ್ಗದರ್ಶನ ಪಡೆದು ರೀಲಿಂಗ್ ಕೆಲಸ ಪ್ರಾರಂಭಿಸಿದೆ ಎನ್ನುವ ಸತೀಶ್ ಅವರು ರೇಷ್ಮೆ ಉದ್ಯಮದಲ್ಲಿ ತಾವು ಸಾಗಿ ಬಂದ ದಾರಿಯ ಕುರಿತು ವಿವರಿಸಿದ್ದು ಹೀಗೆ.
ಟೂ ತೌಸಂಡ್ ಫಿಫ್ಟೀನಲ್ಲಿ ನಾವು ಏನು ಟ್ವಿಸ್ಟಿಂಗ್ ನಡೆಸ್ತಾ ಇದ್ವಿ, ಆಗ ನಮ್ಗೆ ರೀಲಿಂಗ್ ನಾಲೆಡ್ಜ್ ಇಲ್ಲದೆ ಇರುವಾಗ ಟೂ ಟು ತ್ರೀ ಇಯರ್ಸು ಇದ್ರ ಬಗ್ಗೆನೇ ರಿಸರ್ಚ್ ಮಾಡಿ ಟೂ ತೌಸಂಡ್ ಫಿಫ್ಟೀನಲ್ಲಿ ಅಪ್ಲಿಕೇಶನ್ ಕೊಟ್ಟು ಟೂ ತೌಸಂಡ್ ಫಿಫ್ಟೀನ್ ಡಿಸೆಂಬರಲ್ಲಿ ನಾವು ಈ ಮಲ್ಟಿ ಎಂಡ್ ರೀಲಿಂಗ್ನ ಪ್ರಾರಂಭ ಮಾಡಿದ್ವಿ. ಮತ್ತೆ ನಮ್ಮ ಸಿ ಎಸ್ ಬಿ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಸೆರಿಕಲ್ಚರ್ ಅವರು ಅನೇಕ ಸಹಾಯಧನವನ್ನು ನಮ್ಗೆ ಕೊಟ್ಟಿರೋದ್ರಿಂದ ಇವತ್ತು ನಾವು ಹದಿನಾಲ್ಕು ಬೇಷನ್ ಮಲ್ಟಿ ಎಂಡ್ ರೀಲಿಂಗು ಮತ್ತು thousand eight hundred spindle twisting machine, four hundred end C R M ಇದನ್ನೆಲ್ಲ ನಾವು ರನ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಟ್ರೇಡಿಂಗ್ ಕೂಡ ಮಾಡ್ತೀವಿ. ಸಿಲ್ಕ್ ಪರ್ಚೇಸ್ ಮಾಡಿ ಅದನ್ನ ಮತ್ತೆ ಟ್ವಿಸ್ಟಿಂಗ್ ಮಾಡಿ ಅದನ್ನ ಬೇರೆಯವ್ರಿಗೆ ಟ್ವಿಸ್ಟಿಂಗ್ ಕೊಟ್ಟು ವೇಜಸ್ ಮಾಡಿಸ್ಕೊಂಡು ಆ ವ್ಯವಹಾರ ಸಹ ಮಾಡ್ತಾ ಇದ್ದೀವಿ. ಇದೆಲ್ಲದ್ರ ಜೊತೆಗೆ ಈಗ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಮಗೆ four hundred ends A R M sanction ಆಗಿದ್ದು, ನಾವು ಒಂದು ಸಿಲ್ಕ್ ಪಾರ್ಕ್ ಅನ್ನೋ ಕಾನ್ಸೆಪ್ಟಲ್ಲಿ ಟೆನ್ ಏಕರ್ಸಲ್ಲಿ ಫ್ರಮ್ ರೂಟ್ ಟು ಫ್ಯಾಬ್ರಿಕ್ ಮಾಡಬೇಕು ಅಂತ ಈಗ ಕೋಲಾರ ಡಿಸ್ಟಿಕ್ ಮಾಲೂರು ತಾಲೂಕು ದೊಡ್ಡಸಬ್ಬೇನಹಳ್ಳಿ ಅಲ್ಲಿ ಒಂದು ಟೆನ್ ಏಕರ್ಸ್ ಅಲ್ಲಿ ನಾವು ಒಂದು ಬಿಗ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಈ ಇವತ್ತಿನ ಮಟ್ಟಿಗೆ ನಾವು ಪ್ರೆಸೆಂಟ್ ಲಾಸ್ಟ್ ಇಯರ್ ಲೆಕ್ಕ ಹಾಕಿದ್ರೆ ಪ್ರೀವಿಯಸ್ ಇಯರ್ ಒಂದು ಟ್ವೆಂಟಿ ಕ್ರೋರ್ ಬಿಸ್ನೆಸ್ ಮಾಡುವಂತ ಮಟ್ಟಕ್ಕೆ ಬೆಳೆದಿದ್ದೀವಿ. ನಮ್ಮ ಹತ್ರ ಕೆಲಸ ಮಾಡುವಂತ ಕಾರ್ಮಿಕರು ಮತ್ತೆ ನಮ್ಮ ಹತ್ರ ರೇಷ್ಮೆ ತಗೊಳ್ಳೋಂಥವ್ರು, ಇದು ಎಲ್ಲ ಒಂದು ಸರ್ಕಲ್ಲು ಕರೆಕ್ಟ್ ಫಾರ್ಮ್ ಆಗಿರೋದು ಮಟ್ಟಕ್ಕೆ ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಾಗ್ಲಿ ಭಾರತದಲ್ಲಾಗ್ಲಿ ಸಿಲ್ಕ್ ಇಂಡಸ್ಟ್ರಿ ಅಂದ್ರೆ ಆ ಅದಕ್ಕೆ ಆದಂತ ಒಂದು ಘನತೆ ಮತ್ತೆ ಆ ಯಾನ್ಗೆ ಒಂದು ತೂಕ ಇದೆ ಅಂದ್ರೆ ಇದು ಎಲ್ಲಾದ್ರ ಎಲ್ಲಾರ ಒಂದು ಪರಿಶ್ರಮ ಕೂಡ ಇದ್ರೊಳಗಡೆ ಅಡಗಿದೆ.
ಉತ್ತಮ ಗುಣಮಟ್ಟದ ರೇಷ್ಮೆ ಪಡೆಯಬೇಕೆಂದರೆ ಉತ್ಕೃಷ್ಟ ಗುಣಮಟ್ಟದ ಗೂಡಿನ ಅವಶ್ಯಕತೆ ಇದೆ ಎನ್ನುವ ಇವರು ರೇಷ್ಮೆ ಹುಳುಗೂಡಿನ ಆಯ್ಕೆಯ ಬಗ್ಗೆ ಹೇಳಿದ್ದು ಹೀಗೆ.
ಇಲ್ಲಿ ಮುಖ್ಯವಾಗಿ ಏನಾಗಿದೆ ಅಂದ್ರೆ, ಯಾಕೆ ಇಂಡಸ್ಟ್ರಿನಲ್ಲಿ ಯಾರು ಸಕ್ಸಸ್ ರೇಟ್ ಕಡಿಮೆ ಇದೆ ಅಂದ್ರೆ, ಆಲ್ಮೋಸ್ಟ್ ಏನ್ ಟ್ರೆಡಿಷನಲ್ ಬಿಸ್ನೆಸ್ ಇದೆ, ಲೈಕ್ ಇವಾಗ ನಮ್ಮ ರೇಷ್ಮೆ ಉದ್ಯಮ, ಇದು ತನ್ನ ತಾತಯಿಂದ ಅಪ್ಪಗೆ ಬಂದಿರುತ್ತೆ, ಅಪ್ಪಯಿಂದ ಮೊಮ್ಮಗೆ ಬಂದಿರುತ್ತೆ. ಇಲ್ಲಿ ವಿದ್ಯಾವಂತರ ಕೊರತೆ ಇದೆ, ಮತ್ತೆ ಥಿಯರಿಟಿಕಲಿ ನಾಲೆಡ್ಜ್ ಯಾರಿಗೂ ಇರಲ್ಲ. ಈಗ ನಾವು ಗೂಡ್ ಪರ್ಚೇಸ್ ಮಾಡ್ಬೇಕಂದ್ರೆ ಶೆಲ್ ರೇಷಿಯೋ ಫಸ್ಟ್ ಚೆಕ್ ಮಾಡ್ಬೇಕಾಗುತ್ತೆ, ಮತ್ತೆ ಅದ್ರ ರಿಲಯಬಿಲಿಟಿ ಚೆಕ್ ಮಾಡ್ಬೇಕಾಗುತ್ತೆ, ಮತ್ತೆ ಅದರಲ್ಲಿರುವಂತಹ ಡಿಫೆಕ್ಟಿವ್ ಕುಕುನ್ಸು, ಈಗ ಅದರಲ್ಲಿ ಯೂರಿನೇಟೆಡ್ ಕುಕುನ್ಸ್ ಇರುತ್ತೆ, ಡಬಲ್ ಕುಕುನ್ಸ್ ಇರುತ್ತೆ, ಪ್ಲಾಸ್ಟಿಕ್ ಕುಕುನ್ಸ್ ಇರುತ್ತೆ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಇದು ಎಷ್ಟು ಕೆ ಜಿಗೆ ಬರುತ್ತೆ ಅನ್ನೋದನ್ನ ನಾವು ಮ ಒಂದು ರಫ್ ಆಗಿ ಕ್ಯಾಲ್ಕುಲೇಟ್ ಮಾಡಿ ಆ ರೆಂಡೇಟ್ ಅನ್ನು ಕ್ಯಾಲ್ಕುಲೇಟ್ ಮಾಡಿ ತಗೊಂಡಾಗ ನಾವು ಏನ್ ಇಂಡಸ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಸಿಲ್ಕ್, ಆಗ ನಮ್ಗೆ ಅದಕ್ಕೆ ಸರಿಯಾಗಿ ನಮ್ಮ ಪ್ರೊಡಕ್ಷನ್ ಕಾಸ್ಟ್ ಕೂಡ ತಗುತ್ತೆ. ಈಗ ನಾವು ಗೂಡು ಪರ್ಚೇಸ್ ಮಾಡುವಾಗಲೇ ಒಂದು ಕಡಿಮೆ ಗುಣಮಟ್ಟದ ಗೂಡುಗಳನ್ನ ಪರ್ಚೇಸ್ ಮಾಡಿದ್ರೆ ಉತ್ತಮವಾದ ರೇಷ್ಮೆಯನ್ನ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಲೇಬರ್ ಕಾಸ್ಟ್ ಜಾಸ್ತಿ ಬೀಳುತ್ತೆ, ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಬೀಳುತ್ತೆ. ಅದ್ರ ಜೊತೆಗೆ ನಾವು ಒಂದು ಕ್ವಾಲಿಟಿ ಸಿಲ್ಕ್ ಕೂಡ ಮಾಡೋದಕ್ಕಾಗೋದಿಲ್ಲ. ಮಾರ್ಕೆಟಲ್ಲಿ ಕೂಡ ಅದರ ಡಿಮ್ಯಾಂಡ್ ಕಡಿಮೆ ಇರುತ್ತೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ಈಗ ಟೆಕ್ನಾಲಜಿ ಡೆವಲಪ್ ಆಗಿರೋದ್ರಿಂದ ಈಗ ಆಟೋಮೆಟಿಕ್ ರೀಲಿಂಗ್ ಮಿಷಿನ್ ಇದು ಏನಿದೆ, ಇದು raw silk five thousand rupees ಇದೆ, ಮಲ್ಟಿ ಎಂಡ್ದು ಫೋರ್ ತೌಸಂಡ್ ರುಪೀಸ್ ಇದೆ, ಅದೇ ಫಿಲೇಚರ್ದು ತ್ರೀ ತೌಸಂಡ್ ರುಪೀಸ್ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂದ್ರೆ, ಹಂತ ಹಂತವಾಗಿ ಟೆಕ್ನಾಲಜಿ ಯಾವ ರೀತಿ ಡೆವಲಪ್ ಆಗಿದೆ, ಅದೇ ರೀತಿ ರೈತರು ಕೂಡ ಹಂತ ಹಂತವಾಗಿ ಅವರು ಗೂಡು ಬೆಳವಣಿಗೆ ಮತ್ತೆ ಗೂಡು ಮೇಯಿಸೋದನ್ನ ಅವರು ಒಂದು ಉತ್ತಮವಾದ ಗೂಡನ್ನ ಬೆಳೆದಾಗ ಅದಕ್ಕೆ ಉತ್ತಮವಾದ ಬೆಲೆ ಸಿಗುತ್ತೆ. ಅದನ್ನ ಬಿಟ್ಟು ಯಾಕೆ ಇದು ಈಗ ಮಳೆ ಇಂತಹ ಸಂದರ್ಭಗಳಲ್ಲಿ ಅಥವಾ ವಾತಾವರಣ ಸರಿಯಾಗಿರುವಂತಹ ಸಂದರ್ಭದಲ್ಲಿ, ಹ್ಯುಮಿಡಿಟಿ ಟೆಂಪರೇಚರ್ ಸರಿಯಾಗಿರುವಂತಹ ಸಂದರ್ಭದಲ್ಲಿ ನೀವು ಆಲ್ಮೋಸ್ಟ್ ಎಲ್ಲಾ ಮಾರ್ಕೆಟಲ್ಲೂ ಯಥೇಚ್ಛವಾಗಿ ಗೂಡನ್ನ ಕಾಣ್ಬೋದು. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಭಾರತದಲ್ಲಿ ಆಲ್ಮೋಸ್ಟ್ ಎಲ್ಲ ಟ್ರೆಡಿಷನಲ್ ಕುಟುಂಬಗಳಿಂದ ಬಂದಿರೋದ್ರಿಂದ ಯಾರ ಬಳಿ ಕೂಡ ಅಂತ ವರ್ಕಿಂಗ್ ಕ್ಯಾಪಿಟಲ್ ಇರೋದಿಲ್ಲ. ಯಾವಾಗ ಇದು ಅರೈವಲ್ಸ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ, ಆವಾಗ ಏನು ಫೇವರಬಲ್ ಸೀಸನ್ ಅಲ್ಲಿ ಗೂಡ್ ಬರುತ್ತಲ್ವಾ, ಅದು ಕಾಸ್ಟ್ ಕಡಿಮೆ ಆಗ್ಬಿಡುತ್ತೆ. ಅದೇ ಅನ್ಫೇವರಬಲ್ ಸೀಸನ್ ಅಲ್ಲಿ ಗೂಡು ಯಾವತ್ತಿಗೂ ಭಾರತದಲ್ಲಿ ಹೆಚ್ಚು ಗೂಡು ಬೆಲೆ ಆಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಮಾಹಿತಿ ಇರುತ್ತೆ. ಆದ್ರೂ ಯಾಕೆ ಸ್ಟಾಕ್ ಮಾಡೋದಕ್ಕಾಗೋದಿಲ್ಲ ಅಂದ್ರೆ, ಇದು ಈಗ ಇತ್ತೀಚೆಗೆ ಎ ಆರ್ ಎಂ ಇಂಡಸ್ಟ್ರಿಗಳಲ್ಲೆಲ್ಲ ಆ ರೀತಿ ಅಂತ ಒಂದು ವಾತಾವರಣ ಇದೆ, ಮತ್ತೆ ವರ್ಕಿಂಗ್ ಕ್ಯಾಪಿಟಲ್ ಆ ಶಕ್ತಿ ಇದೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಯಾವಾಗ ಅನ್ಫೇವರಬಲ್ ಸೀಸನ್ ಅಲ್ಲಿ ಗೂಡು ಕಳಪೆ ಬಂದು ಮತ್ತೆ ಗುಣಮಟ್ಟ ಕಡಿಮೆ ಆಗುತ್ತೆ, ಅರೈವಲ್ಸ್ ಕಡಿಮೆ ಆಗುತ್ತೆ, ಆಗ ಗೂಡಿನ ಬೆಲೆ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಮೂರು ನಾಲ್ಕು ಕ್ರಾಪ್ಗಳನ್ನ ತೆಗಿತಾರೆ. ಆದ್ರೆ ನಮ್ಮ ಭಾರತದಲ್ಲಿ ಹನ್ನೆರಡು ತಿಂಗಳು ಕೂಡ ಒಬ್ಬ ರೈತ ಹತ್ತು ಬೆಳೆ ತೆಗೆಯುವಂತ ವಾತಾವರಣ ಇದೆ. ಇದು ಒಂದು ನಮ್ಮ ಭಾರತದಲ್ಲಿರುವಂತ ಒಂದು ನಮ್ಗೆಲ್ಲ ಸಿಕ್ಕಿರೋಂತ ಒಂದು ನೇಚರ್ ಗಿಫ್ಟ್ ಅಂತಾನೆ ಹೇಳ್ಬೋದು.
ಸಮಾಜದಲ್ಲಿ ಆರ್ಥಿಕವಾಗಿ ಸದೃಢರಾಗಲು ರೇಷ್ಮೆ ಕೃಷಿ ಉತ್ತಮ ಆಯ್ಕೆ ಎನ್ನುವ ಉದ್ಯಮಿ ಸತೀಶ್ ಸುಮಾರು ನೂರು ಜನಕ್ಕೆ ಉದ್ಯೋಗ ಒದಗಿಸಿಕೊಟ್ಟಿದ್ದಾರೆ.
ಈಗ ಒಂದು ಮಲ್ಟಿ ಎಂಡ್ ಅಂದ್ರೆ ಒಂದು ಟೆನ್ ಬೇಷನ್ ಮಲ್ಟಿ ಎಂಡ್ಗೆ ಹದಿನಾರು ಜನ ಕೆಲಸದ ರಿಕ್ವೈರ್ಮೆಂಟ್ ಇರುತ್ತೆ. ನಮ್ದು ಹದಿನಾಲ್ಕು ಬೇಷನ್ ರೀಲಿಂಗ್ ಇರೋದ್ರಿಂದ ಇಲ್ಲಿ ಒಂದು ಟ್ವೆಂಟಿ ಮೆಂಬರ್ಸ್ ವರ್ಕ್ ಮಾಡ್ತಾರೆ. ನಮ್ಮ ಟ್ವಿಸ್ಟಿಂಗ್ ಅಲ್ಲಿ ಒಂದು ಏಯ್ಟೀನ್ ಮೆಂಬರ್ಸ್ ವರ್ಕ್ ಮಾಡ್ತಾರೆ. ಈ ಈಗ ನೀವೇನು ಯೂನಿಟ್ ಇದ್ದೀರಾ ಇದರಲ್ಲಿ ಒಂದು ತರ್ಟಿ ಏಟ್ ಮೆಂಬರ್ಸ್ ವರ್ಕ್ ಮಾಡ್ತಾರೆ. ನಮ್ದೇನು ಎ ಆರ್ ಎಂ ಯೂನಿಟ್ ಇದೆ ಅಲ್ಲಿ ಒಂದು ನಮ್ಗೆ ಒಂದು forty to forty five members work ಮಾಡ್ತಾರೆ. ಅರೌಂಡ್ ಡೈರೆ ಡೈರೆಕ್ಟ್ ಆಗಿ ಒಂದು ನೂರು ಜನಕ್ಕೆ ಉದ್ಯೋಗ ಇದೆ ಇಂಡಸ್ಟ್ರಿನಲ್ಲಿ. ಅಗೈನ್ ಇಂಡೈರೆಕ್ಟ್ಲಿ ನಾವು ಏನು ರೇಷ್ಮೆ ಪರ್ಚೇಸ್ ಮಾಡ್ತೀವಿ ಆ ರೀಲರ್ಸು ಮತ್ತೆ ಆ ಯೂನಿಟ್ಸ್ ಅಲ್ಲಿ ರನ್ ಆಗೋಂಥದ್ದು ಮತ್ತೆ ಅಲ್ಲಿ ಮಾಡೋಂಥ ಲೇಬರ್ಸು ಇದು ಎಲ್ಲ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ಲೇಬರ್ಸ್ಗೆ ಇಲ್ಲಿ ಅವಕಾಶ ಇದೆ. ಮತ್ತೆ ನಾವು ಒಂದು ನೂರು ಜನಕ್ಕೆ ಕೆಲಸ ಕೊಡುವಂತ ಮಟ್ಟಕ್ಕೆ ಬೆಳೆದಿದ್ದೀವಿ. ಮತ್ತೆ ಸಮಾಜದಲ್ಲಿ ಸಹ ನಾವು ಒಂದು ಆರ್ಥಿಕವಾಗಿ ಸಬಲರಾಗಿದ್ದೀವಿ. ಒಬ್ಬ ಮನುಷ್ಯ ಆರ್ಥಿಕವಾಗಿ ಸಬಲ ಆದ್ರೆ ಅವನ ಸುತ್ತ ಇರುವಂತ ಹತ್ತು ಜನ ಕೂಡ ಗಟ್ಟಿ ಆಗ್ತಾರೆ. ಯಾರಾದ್ರೂ ಉದ್ಯಮಕ್ಕೆ ಹೊಸಬರು ಬರಬೇಕು ಅನ್ನೋರ್ಗೆ ಒಂದು ಆಶಾದಾಯಕವಾಗಿ ನಮ್ಮ ಜೀವನ ಇದೆ ಅನ್ನೋದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ.
ವಾರಣಾಸಿ, ಬಿಹಾರ್, ಮಹಾರಾಷ್ಟ್ರ, ಗುಜರಾತ್ ಸೇರಿದಂತೆ ಇನ್ನೂ ಹಲವಾರು ರಾಜ್ಯಗಳಿಗೆ ರೇಷ್ಮೆಯನ್ನು ರಫ್ತು ಮಾಡುತ್ತಿರುವ ಇವರು ರೇಷ್ಮೆ ಉದ್ಯಮದಲ್ಲಿ ಉತ್ತಮ ಲಾಭವನ್ನು ಗಳಿಸುತ್ತಾ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ.
ಪ್ರತಿ ಅಪಾಯದಿಂದ ಹೊರಬಂದು ಬೆಳೆಯ ಆದಾಯ ಸುರ.